ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೆಂಕಟೇಶ್ ಮೂರ್ತಿ ಏನೋ ಹೇಳ್ತಾ ಇದ್ದಾರೆ, ಅಮ್ಮ ನನ್ನ ಮಗ ಈಗ SLC ಓದ್ತಾ ಇದ್ದಾನೆ, ಅವನ ಮುಂದಿನ ವಿದ್ಯಾಭ್ಯಾಸ ಹೇಗಿದೆ ಅಂತ ಇದೆ. ಸರ್, ಸ್ವಲ್ಪ ಇನ್ನೊಂದಷ್ಟು ಅವರು ಓದಿನ ಕಡೆಗೆ ಗಮನ ಬೇಕು ಅಂತ ಬರ್ತಾ ಇದೆ. ಜೊತೆಗೆ ಈಗ ಯಾಕೆ ಅಂತಂದರೆ ಅವರು ಈಗ ಮುಂದೆ ಓದಲಿಕ್ಕೆ ಇನ್ನಷ್ಟು ಮುಂದೆ ಅವರು ಉನ್ನತ ವಿದ್ಯಾಭ್ಯಾಸಕ್ಕೆ ವ್ಯಾಸಂಗಕ್ಕೆ ಹೋಗ್ತಿದ್ದಂಗೆ ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಆ ಖರ್ಚು ಏನು ನಾವು ಮಾಡ್ತೀವಿ ಅದು ಸರಿಯಾದ ರೀತಿಯಲ್ಲಿ ವಿನಿಯೋಗ ಆಗಬೇಕಾಗತ್ತಲ್ವಾ? ಹೀಗಾಗಿ ಇನ್ನೂ ಸ್ವಲ್ಪ ಶ್ರದ್ಧೆ ಅತ್ಯಂತ ಅವಶ್ಯಕತೆ ಇದೆ ಅಂತ ಬರ್ತಾ ಇದೆ. ಮಗನಿಗೆ ಸಾಧ್ಯವಾದರೆ ಸಾರಸ್ವತಾರಿಷ್ಟ ಕೊಡಿ. ಅವನಿಗೆ ಯಾವುದಾದ್ರು ಸಬ್ಜೆಕ್ಟಲ್ಲಿ ಸ್ವಲ್ಪ ವೀಕ್ ಇದ್ದಾನೆ ಅಂತ ಅನಿಸಿದ್ರೆ, ಅಥವಾ ಅವನು ಏನಾದ್ರು ಓದಿರೋದು ಕೂಡ ಮರ್ತು ಹೋಗ್ತಾ ಇದೆ, ಅದರಿಂದ ಕೂಡ ಏನಾದ್ರು ಸ್ವಲ್ಪ ಮಾರ್ಕ್ಸು ಕಡಿಮೆ ಬರ್ತಾ ಇರ್ಬೋದು ಅಂತ ಏನಾದ್ರು ಅನಿಸಿದ್ರೆ ಸಾರಸ್ವತಾರಿಷ್ಟ ಅಂತ ನೀವು ಆಯುರ್ವೇದಿಕ್ ಡಾಕ್ಟ್ರನ್ನು ಕೇಳಿಕೊಂಡು ಅದನ್ನು ಯಾವಾಗ ಕೊಡಬೇಕು, ಯಾವ ಟೈಮಲ್ಲಿ ಕೊಡಬೇಕು ಅಂತ ಕೇಳಿಕೊಂಡು ಅದನ್ನು ಕೊಡಿ, ಒಳ್ಳೆಯದಾಗತ್ತೆ. ಮತ್ತು ನಿಮಗೆ ಸಾಧ್ಯ ಆಗುತ್ತೆ ಅಂದರೆ, ಅಥವಾ ನಿಮ್ಮ ಮಗನೂ ಹಾಕ್ಕೊಳ್ತಾನೆ ಅಂದರೆ, ಒಂದು ತ್ರಿಮುಖಿ ರುದ್ರಾಕ್ಷಿಯನ್ನು ಇವಾಗಲೇ ಹಾಕಿಸಿ. ಸೆಕೆಂಡ್ PUCವರೆಗೂ ಇರಲಿ ಅದು. ಅದು ದಾರದಲ್ಲಿ ಹಾಕಿಸಿ ಅಥವಾ ಬೆಳ್ಳಿನಲ್ಲಾದರೂ ಸರಿ, ಒಟ್ಟಿನಲ್ಲಿ ತೆಗೆದು ಹಾಕಿ ಮಾಡೋ ಥರ ಇರಲಿ. ಯಾಕೆಂದರೆ ಅದನ್ನು ಸಲೂನ್ಗೆಲ್ಲ ಹಾಕ್ಕೊಂಡು ಹೋಗಬಾರ್ದು, ಮತ್ತು ಈ ಸೂತಕದ ಮನೆಗೆಲ್ಲ ಹಾಕ್ಕೊಂಡು ಹೋಗಬಾರ್ದು. ಹಾಗೆಯೇ ರಾತ್ರಿ ಮಲ್ಕೊಳ್ಳುವಾಗ ತೆಗೆದಿಡಬೇಕು. ಅದಕ್ಕೆ ಆ ಥರ ಮಾಡಿಸಿ ಸರ್, ಒಳ್ಳೆಯದಾಗಲಿ, ಆಯಿತಾ? ಹೇಳಿದೆ ಸರ್, ವೆಂಕಟೇಶ್ ಮೂರ್ತಿಯವರೇ ಹೇಳಿದ್ದೀನಿ. ಓಕೆ, ಕೇಳಿಸ್ತಾ ಸರ್? ಯಾಕೆಂದರೆ ಇವತ್ತೆಲ್ಲ ಸ್ಟಕ್ ಆಗ್ತಾ ಇದೆ ನನಗೆ, ಎಷ್ಟು ಸಲ ಬಂದಿದೆ ಇಲ್ಲ, ಇದು ಫೈನಲ್ಲು. ಏನು ಕೇಳಿಸಿಲ್ಲ ಅಂತಂದರೆ ನಾನು ವಾಪಸ್ ಹೊರಟೋಗ್ಬಿಡೋಣ ಅಂತಿದ್ದೀನಿ. ಇದು ಕೇಳಿಸ್ತಾ ಇದೆ ಸರ್ ನಾನು ಹೇಳ್ತಿರೋದು? ಎಸ್ ಅಂತ ಅದರ ಹಾಕಿ ಕೇಳಿಸ್ತಾ ಇದ್ದರೆ, ನಾನು ಹೇಳಿದ್ದು ಕೇಳಿಸ್ತಾ ಸರ್? ಯಾವ ಸಬ್ಜೆಕ್ಟಲ್ಲಿ ಮಗ ಡಲ್ಲಿದ್ದಾನೆ ಏನು ಎಲ್ಲ ತಿಳ್ಕೊಳ್ಳಿ, ಮಗನ ಹತ್ರ ಮಾತಾಡಿ. ಒಂದು ಮೂರು ಮುಖದ ರುದ್ರಾಕ್ಷಿ ಅದನ್ನು ನಿಮ್ಮ ಮಗನಿಗೆ ಹಾಕಿಸಿ.
ಒಳ್ಳೆಯದಾಗಲಿ. ಮತ್ತು ಸಾರಸ್ವತಾರಿಷ್ಟ ಅಂತ ಸಿಗುತ್ತೆ, ಅದೊಂದು ಸಣ್ಣ ಸ್ವಲ್ಪ ತೊಗೊಂಡು ಬಂದು ನಿಮ್ಮ ಮಗನಿಗೆ ಡಾಕ್ಟ್ರು, ಆಯುರ್ವೇದಿಕ್ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅದನ್ನು ಕುಡಿಸಿ ಸರ್. ಸರ್, ಕೇಳಿಸ್ತಾ ಇದೆಯಾ ನಾನು ಮಾತಾಡೋದು? ಬಹುಶಃ ಇದು ಮೂರನೇ ಸಲ ನಾನು ಹೊರಗಡೆ ಹೋಗಿ ಮತ್ತೆ ಬರ್ತಾ ಇದ್ದೀನಿ. ಕೇಳಿಸ್ತಾ ಇದೆಯಾ ಸರ್ ವೆಂಕಟೇಶ್ ಮೂರ್ತಿಯವರೇ? ಕೇಳಿಸ್ತಾ ಇದ್ರೆ ಎಸ್ ಅಂತ ಹಾಕಿ. ನಾನು ಹೇಳಿದ್ದು ಕೇಳಿಸ್ತಾ? ಸ್ವಲ್ಪ ಇನ್ನೂ ಅಷ್ಟು ಅವರು ಇನ್ನೊಂದು ಸ್ವಲ್ಪ ಶ್ರದ್ಧೆ, ಏಕಾಗ್ರತೆಯನ್ನು ಕೊಡಬೇಕಾಗತ್ತೆ ಅಧ್ಯಯನದಲ್ಲಿ ಅಂತ ಹೇಳಿದೆ. ಬಹುಶಃ ಕೇಳಿಸ್ತಾ ಇಲ್ಲ ಅನಿಸುತ್ತೆ. ನೋಡೋಣ ಇನ್ಯಾವುದಾದ್ರೂ ಪ್ರಶ್ನೆ ಬರೋವ್ರಿಗೆ. ನಾನು ಹೇಳಿದ್ದು ಕೇಳಿಸ್ತಾ ಇದೆಯೋ ಇಲ್ವೋ ಗೊತ್ತಾಗ್ತಾ ಇಲ್ಲ ನನಗೆ. ಯಾವುದಕ್ಕೂ ಒಂದು ಟೈಪ್ ಮಾಡಿ ಸರ್. ಹೌದು ಕೇಳಿಸ್ತಾ ಇದೆ, ಇಲ್ಲ ಕೇಳಿಸ್ತು, ಯಾವುದು ಹೇಳಿ. ಹಿಮಗಿರಿತನಯೇ ಹೇಮಲತೆ, ಹಿಮಗಿರಿತನಯೇ ಹೇಮಲತೆ, ಅಂಬ ಈಶ್ವರಿ ಶ್ರೀಲಲಿತೆ, ಮಾಮವ ಹಿಮಗಿರಿತನಯೇ ಹೇಮಲತೆ. ರಮಾವಾಣಿ ಸಂಸೇವಿತ ಸಕಲೇ, ರಮಾವಾಣಿ ಸಂಸೇವಿತ ಸಕಲೇ, ರಾಜರಾಜೇಶ್ವರಿ ರಾಮ ಸಹೋದರಿ, ರಾಜರಾಜೇಶ್ವರಿ ರಾಮ ಸಹೋದರಿ, ಹಿಮಗಿರಿತನಯೇ ಹೇಮಲತೆ. ಪಾಶಾಂಕುಶೇಕ್ಷು ದಂಡಧರೆ ಅಂಬ ಪರಾತ್ಪರೇ ನಿಜ ಭಕ್ತಪರೇ, ಆಶಾಂಬರ ಹರಿಕೇಶ ವಿಲಾಸಿನಿ ಆಶಾಂಬರ ಹರಿಕೇಶ ವಿಲಾಸೆ ಆನಂದ ರೂಪೇ ಅಮಿತ ಪ್ರತಾಪೆ ಆನಂದ. ವೆಂಕಟೇಶ್ ಮೂರ್ತಿ ಅವರೇ, ಕೇಳಿಸ್ತಾ ನಾನು ಹೇಳಿದ್ದು? ವೆಂಕಟೇಶ್ ಮೂರ್ತಿ ಅವರೇ, ಏನೋ ಸ್ಟ್ರಕ್ ಆಗ್ತಾ ಇದೆ, ಯಾಕೋ ಗೊತ್ತಾಗ್ತಾ ಇಲ್ಲ. ನೋಡೋಣ. ಹಿಮಗಿರಿತನಯೇ ಹೇಮಲತೆ ಅಂಬ ಈಶ್ವರಿ ಶ್ರೀಲಲಿತೆ ಮಾಮವ ಹಿಮಗಿರಿತನಯೇ ಹೇಮಲತೆ. ಕೇಳಿಸ್ತಾ ಇದೆಯಾ? ದಯಮಾಡಿ ಕೇಳಿಸ್ತಾ ಇದ್ರೆ ಕೇಳಿಸ್ತಾ ಇದೆ ಅಂತ ಹಾಕಿ. ಕೇಳಿಸ್ತಾ ಇದೆಯಾ? ನನಗೇನು ಪ್ರಶ್ನೆ ಇದೆ, ನಾನು ಹೇಳಿದ ಉತ್ತರಕ್ಕೆ ಏನು ರೆಸ್ಪಾನ್ಸ್ ಬರ್ತಾ ಇಲ್ಲ. ಕೇಳಿಸ್ತಾ ಇದೆಯಾ?
ವೆಂಕಟೇಶ್ ಮೂರ್ತಿಯವರನ್ನ ಹೇಳಿ ಕೇಳಿಸ್ತಾ? ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಓಂ ಆರೋಗ್ಯಂ ಪ್ರದದಾತು ನೋ ದಿನಕರಃ ಚಂದ್ರೋ ಯಶೋ ನಿರ್ಮಲಂ ಭೂತಿಂ ಭೂಮಿಸುತಃ ಸುಧಾಂಶೂತನಯ ಪ್ರಜ್ಞಾ ಗುರೋರ್ಗೌರವಂ. ರಾಹುರ್ಬಾಹುಬಲಂ ವಿರೋಧಶಮನಃ ಕೇತುಃ ಕುಲಸ್ಯೋನ್ನತಿಃ. ಆರೋಗ್ಯಂ ಪ್ರದದಾತು ನೋ ದಿನಕರಃ ಚಂದ್ರೋ ಯಶೋ ನಿರ್ಮಲಂ ಭೂತಿಂ ಭೂಮಿಸುತಃ ಸುಧಾಂಶೂತನಯ ಪ್ರಜ್ಞಾ ಗುರೋರ್ಗೌರವಂ. ಕಾವ್ಯಾ ಕೋಮಲವಾಗ್ವಿಲಾಸಮುತುಲಂ ಮಂದೋ ಮುದಂ ಸರ್ವದಾ ರಾಹುರ್ಬಾಹುಬಲಂ ವಿರೋಧಶಮನಃ ಕೇತುಃ ಕುಲಸ್ಯೋನ್ನತಿಂ. ಮೂರ್ತಿತ್ವೇ ಪರಿಕಲ್ಪಿತತೃಭೃತೋ ವಾತ್ಮಾ ಪುನರ್ಜನ್ಮನಾ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತಾಮರಜ್ಯೋತಿಷಾಂ. ಲೋಕಾನಾಂ ಪ್ರಳಯೋದ್ಭವಸ್ಥಿತಿವಿಭುಶ್ಚಾನೇಕಧಾಯ ಶ್ರುತೌ. ವಾಚಂ ನಸ್ಯ ದದಾತ್ವನೇಕಕಿರಣ ತ್ರೈಲೋಕ್ಯದೀಪೋ ರವಿಃ.
ತ್ರೈಲೋಕ್ಯದೀಪೋ ರವಿಃ. ವಂದೇ ಶ್ರೀ ಸಚ್ಚಿದಾನಂದ ಶಿವಾಭಿನವಪೂರ್ವಕ ನೃಸಿಂಹದೇಶಿಕೋತ್ತಂ ಸಮದ್ವಿತೀಯ ಜಗದ್ಗುರುಂ. ಶ್ರೀ ಗುರುಭ್ಯೋ ನಮಃ. ಸ್ಟ್ರಕ್ ಆಗಿದೆ ಅನಿಸ್ತಾ ಇದೆ. ಯಾರಾದರೂ ಏನಾದರೂ ಹೇಳಿ, ನನಗೇನು ಕೇಳಿಸ್ತಾ ಇಲ್ಲ. ವೆಂಕಟೇಶ್ ಮೂರ್ತಿಯವರೇ, ಕೇಳಿಸ್ತಾ ನಾನು ಹೇಳಿದ್ದು? ನೋಡಿ, ಹಾಗೆಯೇ ಮಗನಿಗೇನಾದರೂ ನೆನಪಿನ ಶಕ್ತಿ ಕಡಿಮೆ ಇದ್ದರೆ ನೀವು ಇದು ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತಲ್ಲ, ಸರ್ವಗ ಸರ್ವವಿದ್ಭಾನು ವಿಶ್ವಕ್ಸೇನೋ ಜನಾರ್ದನಃ ವೇದೋ ವೇದ ವಿದವ್ಯಂಗೋ ವೇದಾಂಗೋ ವೇದವಿತ್ ಕವಿಃ, ಇದನ್ನು ಹೇಳ್ಕೊಬೋದು. ಸರ್ವಗ ಸರ್ವವಿದ್ಭಾನು ವಿಶ್ವಕ್ಸೇನೋ ಜನಾರ್ದನಃ ವೇದೋ ವೇದ ವಿದವ್ಯಂಗೋ ವೇದಾಂಗೋ ವೇದವಿತ್ ಕವಿಃ, ಇದು ಹೇಳ್ಕೊಳ್ಬೋದು. ಹಾಗೆಯೇ ಅವನೇನಾದರೂ ಗಣಿತ ಅಥವಾ ಈ ವಿಜ್ಞಾನ ಇತ್ಯಾದಿಗಳಲ್ಲಿ ಏನಾದರೂ ಸ್ವಲ್ಪ ಡಲ್ಲಿದ್ದಾನೆ ಅಂತ ಏನಾದರೂ ಅನಿಸಿದ್ರೆ ಆವಾಗ ನೀವು ಮಹಾಬುದ್ಧಿರ್ಮಹಾವೀರ್ಯೋ ಮಹಾಶಕ್ತಿರ್ಮಹಾದ್ಯುತಿ ಅನಿರ್ದೇಶ ವಪು ಶ್ರೀಮಾನ್ ಅಮೇಯಾತ್ಮಾದಿಶಾದಿದೃಕ್, ಅದನ್ನು ಹೇಳ್ಕೊಬೋದು, ಚೆನ್ನಾಗಿರುತ್ತೆ. ಬೇರೆ ಅಷ್ಟು ಸಾಕು ಅಂತ ಅಂದ್ಕೊಳ್ತೀನಿ. ಮತ್ತೆ ಸ್ಟ್ರಕ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರಾದರೂ ಒಂದು ಸ್ವಲ್ಪ ಏನಾದರೂ ಥಮ್ಸಪ್ ಏನಾದರೂ ಹಾಕಿ ಅಥವಾ ಎಸ್ ಕೇಳಿಸ್ತಾ ಇದೆ ಅಂತ ಏನಾದರೂ ಹಾಕಿ ಏನಾದರೂ ಹೇಳೋಕ್ಕಾಗತ್ತೆ, ಇಲ್ಲಾಂದರೆ ಏನೂ ಹೇಳೋಕ್ಕಾಗಲ್ಲ, ಸ್ಟ್ರಕ್ ಆಗ್ತಾನೇ ಇದೆ. ಮಹಾಬುದ್ಧಿರ್ಮಹಾಬೀಜೋ ಮಹಾಶಕ್ತಿ ಮಹಾದಿತಿ ಅನುದೇಶ ಶ್ರೀಮಾನ್ ಅಮೇಯಾತ್ಮ ಮಹಾದಿದೃಕ್ ಅಮೇಯಾತ್ಮ ಮಹಾದಿದೃಕ್. ಓಂ ಮಹಾಬುದ್ಧಿರ್ಮಹಾವೀರ್ಯೋ ಮಹಾಶಕ್ತಿರ್ಮಹಾದ್ಯುತಿಃ ಅನಿರ್ದೇಶ ವಪು ಶ್ರೀಮಾನ್ ಅಮೇಯಾತ್ಮ ಮಹಾದಿದೃಕ್. ಇದನ್ನು ಕೂಡ ಹೇಳ್ಕೊಳ್ಬಹುದು ಅವರು, ಆಯಿತಾ? ಇಷ್ಟು ಸಾಕು ಅಂದ್ಕೊಳ್ತೀನಿ.
ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರೀತಿ ಮಹಾಗೌರೀತಿ ಚಾಷ್ಟಮಂ ನವಮಂ ಸಿದ್ಧಿಧಾತ್ರೀ ಚ ನವದುರ್ಗಾ ಪ್ರಕೀರ್ತಿತಾಃ. ಓಕೆ, ಇಲ್ಲಿಗೆ ಮುಗಿಸೋಣ ಅನಿಸ್ತಾ ಇದೆ. ಏನು.